Hi friends, welcome back to my channel. So ಇವಾಗ ರೆಡಿಯಾಗಿದ್ದೀನಿ. ಶ್ರೀರಂಗಪಟ್ಟಣದಲ್ಲಿ ನಮ್ಮಣ್ಣ ಅವರು ಎಲ್ಲ ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಇರ್ಮುಡಿ ಕಟ್ಟಿಸ್ಕೊಂಡು ಹೋಗ್ತಾರೆ, ಪ್ರತಿ ವರ್ಷ ಹೀಗೆ ಮಾಡೋದು. ಸೊ ಹಾಗಾಗಿ ರೆಡಿಯಾಗಿದ್ದೀವಿ. ಈಗ ಟೈಮ್ ಎಂಟೂವರೆ ಆಗಿದೆ. ಸೊ ಇವತ್ತು ನಾನು ಆಫೀಸಿಗೆ ಕೂಡ ರಜೆ ಹಾಕಿದ್ದೀನಿ, ಯಾಕಂದರೆ ನಮ್ಮದು ಮನೆ ದೇವರು ಕೂಡ ಹೋಗಬೇಕಿತ್ತು, ಹಾಗಾಗಿ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ತಿಂಡಿ ಏನು ತಿಂದಿಲ್ಲ, ಜಸ್ಟ್ ಸ್ನಾನ ಮಾಡಿ ರೆಡಿ ಆಗಿದ್ದೀವಿ. ಈಗ ಅಲ್ಲಿ ದೇವಸ್ಥಾನದ ಹತ್ರ ಹೋಗಬೇಕು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ಶ್ರೀರಂಗಪಟ್ಟಣದಲ್ಲಿ, ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ಸಿಗ್ತೀನಿ, ಬನ್ನಿ ಗಾಯ್ಸ್. ಏನು ಚೇರ್ ಹಾಕೊಂಡು ಆರಾಮಾಗಿ ಕೂತಿದ್ದಾಳೆ ಅನ್ಕೋಬೇಡಿ. ಸೊ ಈ ಚೇರು ನಮ್ಮ ದೊಡ್ಡಮ್ಮಂಗೆ ಬೇಕಂತೆ, ಅವ್ರಿಗೆ ಕಾಲು ಆಪ್ರೇಷನ್ ಆಗಿದೆ ಮತ್ತು ಬೆನ್ನು ಆಪ್ರೇಷನ್ ಆಗಿದೆ. ಸೊ ಹಾಗಾಗಿ ಅವರು ನೆಲದ ಮೇಲೆ ಕೂರೋಕ್ಕಾಗಲ್ಲ. ಸೊ ಹಾಗಾಗಿ ಈ ಚೇರ್ನ ತೊಗೊಂಡು ಹೋಗ್ತಾ ಇದ್ದೀವಿ. ಈಗ ಹೊರಡ್ತಾ ಇದ್ದೀವಿ ಗಾಯ್ಸ್, ಅಲ್ಲಿ ಹೋಗಿ ಸಿಗ್ತೀನಿ ಬನ್ನಿ.
ನಾನು ನನ್ನ ಹಸ್ಬೆಂಡ್ ಇಬ್ಬರು ಹೊರಟ್ವಿ. ನಾನು ಚೇರ್ ಕೂಡ ಇಟ್ಕೊಂಡು ಹೋಗ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಆಮೇಲೆ ಹೋಗಿ ತಲುಪಿದ್ವಿ, ಆಲ್ಮೋಸ್ಟ್ ಒಂದು ಟೂ ಮಿನಿಟ್ಸ್ ಆಗುತ್ತೆ ಅಷ್ಟೇ ಅಲ್ಲಿಗೆ ಹೋಗಲಿಕ್ಕೆ. ಸೊ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸುಮಾರು ಜನ ನೋಡಿ ಇವಾಗ ತಲೆಗೆ ಎಲ್ಲ ಕಟ್ಕೊಂಡಿದ್ದಾರೆ. ಅವ್ರದ್ದೆಲ್ಲ ಇರ್ಮುಡಿ ಮುಗ್ದಿತ್ತು. ಇನ್ನು ಮಿಕ್ತವ್ರದ್ದು ಅಂದರೆ ನಮ್ಮ ಅಣ್ಣಂದಿರು ಇಬ್ಬರು ಇದ್ದಾರೆ, ಮೂರು ಜನ ಇದ್ದಾರೆ ಒಟ್ಟು. ಮತ್ತು ನಮ್ಮ ಅಣ್ಣನ ಮಕ್ಕಳು ಅವ್ರಿಗೆ ಕಟ್ತಾಯಿದ್ರು.
ಹಾರ ಹಾರ.
ಇದು ನಮ್ಮ ಅಣ್ಣನ ಮಗು ಮಗ. ಸೊ ಅವ್ರಿಗೆ ಕಟ್ತಾಯಿದ್ರು ಸ್ವಾಮಿಗಳಿಗೆ. ಸೊ ನಾವು ಎಲ್ಲ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಎಲ್ಲರನ್ನ ನೋಡಿಕೊಂಡು ಹಾಗೆ ವಿಡಿಯೋಸ್ ಕೂಡ ಮಾಡ್ತಾಯಿದ್ದೆ. ಇನ್ನು ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಕೂಡ ಬಂದಿದ್ದರು. ನಮ್ಮ ಮಮ್ಮಿ ಬಂದಿರಲಿಲ್ಲ, ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಅಮ್ಮನಿಗೆ ಆಗಲ್ಲ, ಕಾಲು ಆಪ್ರೇಷನ್ ಆಗಿದೆ. ಸೊ ಹಾಗಾಗಿ ಬಂದಿರಲಿಲ್ಲ. ಇನ್ನು ನನ್ನ ತಂಗಿ ಕೂಡ, ನನ್ನ ತಂಗಿ ಅಮ್ಮನ ನೋಡ್ಕೋಬೇಕಿತ್ತು ಅಂತ ಅವಳು ಕೂಡ ಬರಲಿಲ್ಲ. ಇನ್ನು ನನ್ನ ತಮ್ಮ ಕೂಡ ಲೇಟಾಗಿ ಬಂದ. ಎಲ್ಲರೂ ಬಂದಿದ್ದರು. ಸೊ ಹಾಗೆ ಎಲ್ಲರೂ ಮಾತಾಡಿಕೊಂಡು ಹರಟೆ ಹೊಟ್ಕೊಂಡು ಅಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ಹೀಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ ಗಾಯ್ಸ್. ಇವಳು ಬಂದು ನಮ್ಮ ಅಣ್ಣನ ಮಗಳು. ಇಲ್ಲ, ಶ್ರೀರಂಗಪಟ್ಟಣ ನಿಯರಲ್ಲೇ ಇರೋದು ಎಲ್ಲರೂ. ಸೊ ಎಲ್ಲರೂ ಸೇರಿದ್ವಿ. ಇನ್ನು ಬ್ಯಾಂಗ್ಳೂರಿಂದ ಕೂಡ ಬಂದಿದ್ದರು, ಯಾಕಂದರೆ ಅಣ್ಣಂದು ಊರು ಬಂದು ಬ್ಯಾಂಗ್ಳೂರು ಆಗಿರೋದ್ರಿಂದ ಅಲ್ಲಿಂದ ಬಂದು ಇಲ್ಲಿ ಪ್ರತಿ ವರ್ಷ ಇರುಮುಡಿ ಇಲ್ಲಿ ಕಟ್ಟಿಸ್ಕೊಂಡು ಹೋಗೋ ಅಂಥದ್ದು. ಅಂದರೆ ಇವರು ಡೈರೆಕ್ಟು ಶಬರಿಮಲೆಗೆ ಹೋಗ್ತಾರೆ, ಅಲ್ಲಿ ಮುಗಿಸ್ಕೋತಾರೆ, ನೆಕ್ಸ್ಟು ತ್ರೀ ಡೇಸ್ಗೆ ವಾಪಸ್ ಬಂದರು. ಸೊ ಇದಿಷ್ಟು ಆವತ್ತಿನ ವ್ಲಾಗ್ ಆಗಿತ್ತು. ನಾವು ಕೂಡ ಬೇಗ ಹೋದ್ವಿ, ತಿಂಡಿ ಕೂಡ ತಿಂದಿರಲಿಲ್ಲ. ಅಲ್ಲೇ ತಿಂಡಿ ನಮ್ಮ ದೊಡ್ಡಮ್ಮ ಕೇಟ್ರಿಂಗ್ ಕೊಟ್ಟಿದ್ದರು. ಸೊ ಅದೇನೇನು ಮಾಡಿದರು, ಹೇಗಿತ್ತು ಅನ್ನೋದೆಲ್ಲ ನಿಮಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ ಗಾಯ್ಸ್.
ಹಾಯ್ ಮಾಡು ಪಾಪ. ಹಾಯ್.
ಇವರು ನಮ್ಮ ಎರಡನೇ ಅಣ್ಣ, ನಮ್ಮ ದೊಡ್ಡಮ್ಮನ ಮಗ. ನಾನು ಇವ್ರ ಜೊತೆನೇ ಬೆಳೆದಿದ್ದು, ಹುಟ್ಟಿದ್ದು ಶ್ರೀರಂಗಪಟ್ಟಣದಲ್ಲಾಗಿರ್ಬೋದು, ಬಟ್ ನನ್ನ ಮೂರು ವರ್ಷಕ್ಕೆ ಅಲ್ಲಿ ಕರ್ಕೊಂಡು ಅಲ್ಲಿ ಸಾಕಿದಂಥ ಅಣ್ಣದಿರು ಮತ್ತು ದೊಡ್ಡಮ್ಮ ದೊಡ್ಡಪ್ಪ ಅವರು. ಸೊ ಅಣ್ಣನ ಜೊತೆ ತುಂಬ ಬಾಂಧವ್ಯ ಇದೆ, ಅದನ್ನು ಹೇಳ್ಕೊಳಕ್ಕಾಗಲ್ಲ. ಸೊ ಅಣ್ಣ ಅಂದರೆ ತುಂಬ ಗೌರವ ಇದೆ. ಸೊ ನಮ್ಮ ಅಣ್ಣದಿರೆಲ್ಲ ಚಿನ್ನದಂಥ ಅಣ್ಣದಿರು, ತಂಗೀರಂದರೆ ಅಷ್ಟೇ ಪ್ರೀತಿ ಇದೆ. ಸೊ ಇವರೆಲ್ಲ ಪ್ರತಿ ವರ್ಷವೂ ಇಲ್ಲೇ ಇರ್ಮುಡಿ ಕಟ್ಟ ಅಂಥದ್ದು. ಬೆಳಿಗ್ಗೆನೇ ಅವರು ಆಲ್ಮೋಸ್ಟ್ ತ್ರೀ ಓ ಕ್ಲಾಕಿಗೆ ಬಿಟ್ಟಿದ್ರು ಅನಿಸುತ್ತೆ ಶ್ರೀರಂಗ ಅಂದರೆ ಬ್ಯಾಂಗ್ಳೂರ್ನ ಬ್ಯಾಂಗ್ಳೂರ್ನ ಬಿಟ್ಟು ಶ್ರೀರಂಗಪಟ್ಟಣಕ್ಕೆ ಬಂದು ಇಲ್ಲಿ ನದೀಲಿ ಸ್ನಾನ ಮಾಡಿ ನಂತರ ಎಲ್ಲರೂ ಪೂಜೆ ಕುಟ್ಕೊಂಡಿದ್ರು. ಬಟ್ ಎಲ್ಲರೂ ಮುಂಚೆನೇ ಬಂದಿದ್ದರು, ನಾವು ಸ್ವಲ್ಪ ಲೇಟ್ ಆಯಿತು ಹೋಗಿದ್ದು, ಯಾಕಂದರೆ ರೆಡಿಯಾಗಿ ನಾವು ಹೋಗೋದ್ರಿಂದ. ಇನ್ನು ನನ್ನ ಮಗಳು ಬಂದಿಲ್ಲ, ನನ್ನ ಮಗಳಿಗೆ ಸ್ಕೂಲಿತ್ತು, ಹಾಗಾಗಿ ನನ್ನ ಮಗಳನ್ನ ಕರ್ಕೊಂಬಂದಿರಲಿಲ್ಲ. ಇವರು ನಮ್ಮ ಮೊದಲನೇ ಅಣ್ಣ, ಹೇಳ್ದಾಗೆ ನಮ್ಮ ದೊಡ್ಡಮ್ಮನ ಎರಡನೇ ಅಣ್ಣ ಅವರಾಗಿದ್ದರೆ ಇವರು ಮೊದಲನೇ ಅಣ್ಣ. ತುಂಬ ಚೆನ್ನಾಗಿದೆ ಇವ್ರ ಹತ್ರ ಎಲ್ಲ ಬಾಂಧವ್ಯ. ಇಬ್ರಿಗೂ ಮದುವೆ ಆಗಿದೆ, ಇವಾಗ ಇಬ್ರಿಗೂ ಮಕ್ಕಳಿದ್ದಾರೆ, ಅಣ್ಣದಿರ ಮಕ್ಕಳು ನಮ್ಮ ಮಕ್ಕಳು ಎಲ್ಲರೂ ಇವಾಗ ಅದೇ ಥರ ಇದ್ದಾರೆ. ಸೊ ಇರ್ಮುಡಿ ಎಲ್ಲ ಕಟ್ತಾ ಇದ್ವಿ. ಇದೆಲ್ಲ ಕಟ್ಟಿ ನಾವು ನೆಕ್ಸ್ಟ್ ಹೋಗಿದ್ದು ಊಟಕ್ಕೆ. ಇವರಿಗೆ ಮೊದಲು ಪ್ರಸಾದ ಕೊಟ್ಟು ನಂತರ ನಾವು ಊಟ ಮಾಡೋ ಅಂಥದ್ದು. ನಾವು ಊಟಕ್ಕೆ ಕೇಟ್ರಿಂಗ್ಗೆ ಹೇಳಿದ್ವಿ. ಸೊ ಇಲ್ಲೇ ಹತ್ರದಲ್ಲಿರೋ ಕೇಟ್ರಿಂಗು, ಯಾಕಂದರೆ ಅಮ್ಮಂಗೂ ಆ ಥರ ಆಗಿರೋದ್ರಿಂದ ಅಮ್ಮನೂ ಮಾಡೋಕ್ಕಾಗಲಿಲ್ಲ ಅಡುಗೆ. ಪ್ರತಿ ವರ್ಷವೂ ಅಮ್ಮನೂ ಮಾಡ್ತಿದ್ರು ಮತ್ತು ನಮ್ಮ ದೊಡ್ಡಮ್ಮನೂ ಮಾಡ್ತಿದ್ರು. ಇವಾಗ ಆಲ್ಮೋಸ್ಟ್ ಯಾರಿಗೂ ಆಗಲ್ಲ, ತುಂಬ ಜನ ಆಗಿರೋದ್ರಿಂದ. ಸೊ ಹಾಗಾಗಿ ನಾವಿಲ್ಲೇ ಕೇಟ್ರಿಂಗ್ ಹೇಳಿದ್ವಿ. ಎಲ್ಲ ಥರ ಅಡುಗೆನೂ ಮಾಡಿದ್ರು ಅವರು. ಅಂದರೆ ಸಿಂಪಲಾಗೆ ಮಾಡಿಸಿದ್ವಿ. ಪಲಾವ್ ಮಾಡಿಸಿದ್ವಿ, ಮತ್ತು ಕೋಸಂಬರಿ, ಬೀನ್ಸ್ ಪಲ್ಯ,
ಮತ್ತು ರಸಂ ಮಾಡಿಸಿದ್ವಿ, ಮಜ್ಜಿಗೆ ಇತ್ತು, ಮತ್ತು ಬಾದಾಮ್ ಪುರಿ ಸ್ವೀಟ್ ಮಾಡಿಸಿದ್ವಿ. ಇದೆಲ್ಲ ಮುಗಿಸ್ಕೊಂಡು ಹೊರಟರು ಅವರು. ಸೊ ನೀವು ಇಲ್ಲಿ ನೋಡ್ಬೋದು, ಲಾಸ್ಟಲ್ಲಿ ಎಲ್ಲರೂ ಇರ್ಮುಡಿ ಕಟ್ಟಿ ಕೊನೆಗೆ ಫೈನಲಾಗಿ ಪೂಜೆ ಮಾಡೋ ಅಂಥದ್ದು. ಮುಂಚೆ ಗುರುಗಳ ಸ್ವಾಮಿ ಅಂತ ಇದ್ದರು, ಪ್ರತಿ ವರ್ಷ ಅವ್ರ ಜೊತೆಲಿ ಹೋಗ್ತಾಯಿದ್ರು. ತುಂಬ ಹತ್ರದವರು, ತುಂಬ ಬಾಂಧವ್ಯ ಇತ್ತು ಅವ್ರ ಜೊತೆ. ಮತ್ತು ನಮ್ಮ ಮಾವ ಕೂಡ ಹೋಗ್ತಿದ್ರು. ನಮ್ಮ ಮಾವ ಈಗಿಲ್ಲ. ಸೊ ನಾವು ತುಂಬ ಮಿಸ್ ಮಾಡ್ಕೋತೀವಿ ನಮ್ಮ ಮಾವನ್ನ. ಅವರು ಇಲ್ಲ, ಮತ್ತು ಗುರುಗಳ ಸ್ವಾಮಿನೂ ಇಲ್ಲ. ಸೊ ಹಾಗಾಗಿ ಅಲ್ಲಿ ಶ್ರೀರಂಗಪಟ್ಟಣದಲ್ಲಿ ಇದ್ದಂಥ ಗುರುಗಳನ್ನ ಕರೆಸಿ ಪೂಜೆ ಮಾಡಿಸಿ ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಎಲ್ಲರೂ ಒಟ್ಟು ಮಣಿಕಂಠ ಸ್ವಾಮಿಗಳು ಈ ವರ್ಷ ಬೇರೆಯವರಿದ್ದಾರೆ. ನನ್ನ ಮಗಳನ್ನು ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಯಾವಾಗ ಅಂತ ನನಗೂ ಐಡಿಯಾ ಇಲ್ಲ. ಸೊ ಈ ಟೈಮಲ್ಲಿ ಕಳಿಸಿದ್ರೆ ಒಳ್ಳೇದಲ್ವ, ಇನ್ನು ಮುಂಚೆ ಹಿಂಗೆ ನಮ್ಮಂಗಾದ್ಮೇಲೆ ಅವ್ರು ಹೋಗ್ಲಿಕ್ಕೆ ಆಗಲ್ಲ. ಸೊ ಹಂಗಾಗಿ ಪ್ಲ್ಯಾನಿಂಗಲ್ಲಿದ್ದೀವಿ, ನೋಡೋಣ ಮುಂದೆ ಏನಾದರೂ ಹೋಗ್ತಾರೆ ಅಂದರೆ ನಾನು ಅದು ಕೂಡ ಬ್ಲಾಗ್ ಮಾಡ್ತೀನಿ. ಸೊ ಅಣ್ಣ ಅವ್ರದ್ದೆಲ್ಲ ಇರ್ಮುಡಿ ಕಟ್ಟು ಅವರು ಆಚೆ ಬರ್ತಾಯಿದ್ರು. ಈಗ ಆಚೆ ಬಂದು ಗಾಡಿಗೆ ಪೂಜೆ ಮಾಡಿ ನಂತರ ಅವರು ಪ್ರಸಾದ ಸೇವಿಸಿ ಹೊರಟರು.
ಮೇಲ್ಗಡೆ ಒಂದು ಇದು ಬೆಡ್ಶೀಟ್ ಅಲ್ಲಿ ಇಟ್ಬಿಟ್ಟು ಇದು ಮಾಡ್ಸಪ್ಪ.
ಅಮ್ಮ ಸ್ವಾಮಿ ಹತ್ರ ಪರ್ಸ್ ಇದೆ ಅಮ್ಮ.
ಅಮ್ಮ ಸ್ವ ಅರ್ಧತಮ್ಮ.
ನನ್ನ ಪರ್ಸ್ ಆಯ್ತಾ ನಿಮ್ಮ ಹತ್ರ? ಇಲ್ಲಿ ನಿಮ್ಮ ಹತ್ರ ಆಯ್ತಾ? ಯಾರ ಹತ್ರ?
ರಾಘು.
ಓ ಮೇಸು ಸ್ವಾಮಿ, ಎಲ್ಲಾ ದೇವ್ರಿಗೆ ಹೋಗೋದು ಬನ್ನಿ, ಇಲ್ಲಿ ಏನಾಗಲ್ಲ.
ಬೇಡ, ನಾನು ನಮಸ್ಕಾರ ನಂದು ಎಲ್ಲರಿಗೂ ಕೈ ಮುಗಿತೀನಿ.
ಅವ್ರಿಗೆ ಮೊದಲು ಮುಗಿಬೇಕು, ಮಣಿಕಂಠ ಸ್ವಾಮಿಗೆ ಫಸ್ಟು. ಅಲ್ಲ. ಹ್ಮ್ ಹ್ಮ್ ಹ್ಮ್
ಅಣ್ಣ ಸ್ವಾಮಿಗಳೇ,
ಯಾವ ಗೊತ್ತಾಗಿಲ್ಲ ಮಂಗ. ಹ್ಮ್ ಅಲ್ಲೇ ಆಯ್ತು ತಗೋ.
ಅಲ್ಲೊಂದ್ ಬ್ಯಾಚ್ ಇದೆ, ಅಲ್ಲೊಂದ್ ಬ್ಯಾಚ್ ಇದೆ, ಅಲ್ಲೂ
ಆ.
ಹರಿ ಸ್ವಾಮಿಗಳೇ,
ಗೊತ್ತು, ಅಲ್ಲೊಂದ್ ಬ್ಯಾಚ್ ಇದೆ. ಒಳ್ಳೇದಾಗ್ಲಿ ಸ್ವಾಮಿಗಳೇ, ರೀಲ್ಸ್ ಕಮ್ಮಿ ಮಾಡಿ ಅಷ್ಟೇ ಸ್ವಾಮಿಗಳೇ. ನೀವು
ಹ್ಮ್
ಹೋಲ್ಗ್ ಮಾಡಿ, ರೀಲ್ಸ್ ಕಮ್ಮಿ ಮಾಡಿ.
ಸ್ವಾಮಿಗಳೇ, ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಎಲ್ಲರಿಗೂ.
ನೀ ಅರ್ಧ ಮಾಡಕ್ ಹೋದ್ರೆ ಮುಖನೇ ಕಾಣಲ್ಲ ಅಲ್ಲಿ. ನೀ ಯಾರಿಗೆ ಮಾಡ್ತಿದ್ಯ ಅನ್ನೋದು. ಹಲೋ.
ಇವ್ರನ್ನ ಕರ್ಕೊಂಡು ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡ್ಬಿಡಿ ಸ್ವಾಮಿ.
ಸ್ವಾಮಿ. ಹಾ ಬನ್ನಿ ಸ್ವಾಮಿ ಇವಾಗ. ಹಾ.
ಕರ್ಕೊಂಡು ಹೋಗ್ಬಿಡಿ ಇವಾಗ, ಲೇಟ್ ಆಯ್ತು.
ಹಲೋ.
ಕ್ಯಾಚ್ ಸೀರೆ ಅವ್ರದ್ದು ಮೊಬೈಲ್ ಒಂದು ಮೆಲ್ಲಕ್ಕೆ.
ಆಯ್ತಾ ಸ್ವಾಮಿ?
ಇನ್ನೊಂದು ದೊಡ್ಡ ಸ್ವಾಮಿಗಳಿದ್ದಾರೆ ನಮ್ಮ ಅಣ್ಣವರು.
ಇಲ್ಲಿ ಇಲ್ಲ ಇಲ್ಲ ಅಮ್ಮ, ಸ್ವಲ್ಪ ಫಲಾರ ಇಲ್ಲ ಇಲ್ಲ ಪಂಪ ಇಲ್ಲನಾ ಇಲ್ಲ ಕೋಟೆ.
ಗಿರಿ ಸ್ವಾಮಿಗಳೇ.
ಸ್ವಾಮಿ ಶರಣು.
ಸ್ವಾಮಿ ನಿಂತ್ಕೊಳ್ಳಿ ಸ್ವಾಮಿ ಹಂಗೆ ಒಂದ್ ನಿಮಿಷ.
ಶರಣಮಯ್ಯಪ್ಪ. ಎಲ್ಲ ಆಯ್ತು, ಎಲ್ಲ ಆಯ್ತು ಸ್ವಾಮಿಗಳೇ, ಎಲ್ಲ ಆಯ್ತು.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಈ ಪವರ್ ಲೈಫ್ ಚೆನ್ನಾಗಿ ಓಡ್ಲಿ.
ನೀವು ಹಾ ಇವಾಗ ಇಲ್ಲ, ಇವಾಗ ಇವಾಗ
ತಗೊಳ್ಳೆ, ಜೋಪಾನದಲ್ಲಿ ಇಟ್ಕೊಂಡಿಲ್ಲ.
ಹೌದಾ? ಅದು ಎಲ್ಲ ಇದಾಗಿದೆಯಾ?
ಏನಿದು
ರಿಕವರಿ ಆಗೈತೆ ಅದು?
ಮತ್ತೆ ಇದನ್ನ ತಗೊಂಡೋಯ್ತೀಯಾ?
ಹಾ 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 ಹೌದಾ? ಸರಿ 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 ಸ್ವಾಮಿಗಳೇ, ಸರಿ ಸರಿ ಆಯ್ತು.
ಹೋಗಿ ಬಂದ್ವಿ, ಯಾಕಂದರೆ ಈ ಚೇರ್ನ ತೊಗೊಂಡೋಗಿದ್ನಲ್ಲ, ತೊಗೊಬರ್ಬೇಕಿತ್ತು, ಹಾಗಾಗಿ ಈ ಚೇರ್ನ ತೊಗೊಂಬಂದೆ. ಇವಾಗ ಕ್ಯಾನ್ ಇಲ್ಲ ಅಲ್ಲಿ ಅವ್ರಿಗೆ ನೀರು ಕುಡಿಲಿಕ್ಕೆ. ಈಗ ತಿಂಡಿ ತಿಂತಾ ಇದ್ದಾರೆ. ಸೊ ಇವಾಗ ನಾನು ಕ್ಯಾನ್ ತೊಗೊಂಡು ಹೋಗಬೇಕು. ನಾನು ಒಂದು ಬಾಟ್ಲು ಪ್ಯಾಲಲ್ಲಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ಅವ್ರು ಊಟಕ್ಕೆ ಮಾಡ್ತಾ ಇದ್ದಾರೆ ಅಲ್ಲಿ, ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ ಗೈಸ್. ನೋಡಿ ಗೈಸ್, ರಂಗನಾಥ ಸ್ವಾಮಿ ದೇವಸ್ಥಾನ. ಹಾಂ, ನಾನು ಇದೇ ತಂದಿಲ್ಲ. ಸರ್ಕಲ್ಲು ಇದು ಟೆಂಪಲ್ ಆರ್ಚ್ ಕಾಣುತ್ತೆ ನಿಮಗೆ ನೋಡಿ. ಸೈಡ್ ಮಡಗಿ.
ಹೇಳ್ದಾಗೆ ಇರ್ಮುಡಿ ಎಲ್ಲ ಕಟ್ಟಿಸ್ಕೊಂಡು ಗಾಡಿಗೂ ಪೂಜೆ, ಮೇಯ್ನ್ ಗಾಡಿಗೆ ಪೂಜೆ ಮಾಡೋ ಅಂಥದ್ದು. ಇವಾಗ ನಾವೆಲ್ಲೇ ಹೊರಗಡೆ ಹೋದ್ರೂ, ಇವಾಗ ಒಂದು ಟ್ರಿಪ್ಪೇ ಆಗಿರ್ಬೋದು, ಇಲ್ಲ ಒಂದು ಏನೋ ಒಂದು ಲಾಂಗ್ ಜರ್ನಿ ಮಾಡ್ತಾಯಿದ್ದೀವಿ ಅಂದರೆ ಗಾಡಿಗೆ ಪೂಜೆ ಮಾಡೋ ಅಂಥದ್ದು ತುಂಬಾ ಮುಖ್ಯ. ಸೊ ಎಲ್ಲರೂ ಮಾಡಿ ಮತ್ತು ಇಲ್ಲಿ ಇನ್ನೂ ಹತ್ರದಲ್ಲೇ ಇರೋಂಥ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ವಿ ನಾವು. ಅಲ್ಲಿ ಪ್ರತಿ ವರ್ಷವೂ ಬಂದು ಅಲ್ಲೇ ನಾವು ಊಟ ಮಾಡಿ ಹೊರಡೋ ಅಂಥದ್ದು. ಸೊ ಈ ವರ್ಷವೂ ಆ್ಯಸ್ it is ಅದೇ ರೀತಿ ಬಂದರು, ಎಲ್ಲರೂ ಕೂತಿದ್ರು. ಫಸ್ಟು ಅವ್ರಿಗೆ ಪ್ರಸಾದ ಕೊಡಬೇಕಿತ್ತು. ಸೊ ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಅವರು ಹೊರಡ್ತಾಯಿದ್ರು. ಅದಕ್ಕೆ ಮುಂಚೆ ಇನ್ನೊಂದು ಅವ್ರದ್ದು ಆದ ತಕ್ಷಣ ಇನ್ನೊಂದು ರೌಂಡ್ ಕೂತ್ಕೊಂಡ್ರು ಊಟಕ್ಕೆ.
ಅಮ್ಮ ಸ್ವಾಮಿ ಬರ್ತೀವಿ ಹೊರ್ಟ್ವಿ ಸ್ವಾಮಿ.
ಅಣ್ಣ ಕ್ಷೇಮಕ್ಕೆ ಹೋಗಿ ಕ್ಷೇಮಕ್ಕೆ ಬನ್ನಿ. ಅಣ್ಣ ಕ್ಷೇಮಕ್ಕೆ ಹೋಗಿ ಕ್ಷೇಮಕ್ಕೆ ಬನ್ನಿ. ಆಯ್ತಾ ಸಂತು ಅಣ್ಣ?
ನಾಳೆ.
ನಾಳೆ ನಾಳೆನೋ ನಾಳೆ.
ಸರಿಮ್ಮ, ಹಾಯ್ ಮಾಡು.
ಆಯನ್ ಸುಜನ್ ಸುಜನ್ ಎಲ್ಲ ಕವರ್ ಮಾಡ್ಬಿಡು ಎಲ್ಲಾರ್ನು.
ಅಲ್ಲಿ ಅಲ್ಲಿ ಹೋಗ್ಬೇಕು.
ಎಲ್ಲ ಕವರ್ ಮಾಡ್ಬಿಡು.
ಹಾ, ಬರ್ತೀರಾ?
ಇವರೆಷ್ಟು ಜನ ಹೋಗೋ ಅಂಥದ್ದು. ಸೊ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬಂದರು. ನಾನಲ್ಲಿ ಸಾಂಗ್ ಬರ್ತಿತ್ತು ಅಂತ ನಾನೇ ಮಾತಾಡಿದ್ದೀನಿ ಗೈಸ್.
ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಹ್ಯಾಪಿ ಜರ್ನಿ. ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ. ಹ್ಮ್ ಸರಿ, ಟಾಟಾ ಮಾಡ್ದವ್ರಿಗೆಲ್ಲ.
ಎಲ್ಲ ಸ್ವಾಮಿಗಳು ಎಲ್ಲ ಹಳದಿ ಬಟ್ಟೆ ಇಟ್ಬಿಡ್ವಿ, ಎಲ್ಲ ಸ್ವಾಮಿಗಳು ಸ್ವಾಮಿಗಳೆಲ್ಲ.
ಅಪ್ಪ ಸ್ವಾಮಿ ಬಾಯ್.
ಭಜನೆ ಮಾಡಿ ಕಾಯ್ಕಲ್ಲ ನಿಮ್ ಕೈಲಿ ಕಂಡ್ಬಿಡ್ರಿ.
ಇವರೆಲ್ಲ ಊಟ ಮಾಡಿಕೊಂಡು ಒಂದು ಕಡೆ ಹೊರಟರು. ಸೊ ಎಲ್ಲರೂ ಆರಾಮಾಗಿ ಹೋಗಿ ಆರಾಮಾಗಿ ಬಂದರು ಕೂಡ. ಸೊ ಇವರೆಲ್ಲ ಹೊರಟ ಮೇಲೆ ನಾವು ಕೂಡ ಊಟ ಮಾಡಬೇಕಿತ್ತು. ಊಟ ಎಲ್ಲ ಮಾಡಿ ಮತ್ತು ಏನೇನು ಅಲ್ಲಿ ನಾವು ತಿಂದಿದ್ವಲ್ಲ, ಸೊ ಅಲ್ಲೆಲ್ಲ ನಾವು ಕ್ಲೀನ್ ಮಾಡಿ ತಿಂದು ನಮ್ಮ ನಮ್ಮ ಮನೆಗೆ ನಾವು ಹೊರಟ್ವಿ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, until then take care, bye.